ಪ್ರಕಾರ ಸ್ವಲ್ಪ ಸಮಯದೊಳಗೆ ಚಿಂತನೆ ಮಂಥನ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಗುರುನಾಥ ಮಹಾರಾಜ. ಪ್ರಪಂಚ ಮಾಡಲು ಬರದವನು ಬರದವನ ಪರಮಾರ್ಥ ಸಡಿಲಾಗುತ್ತದೆ. ಇವತ್ತಿಂದ ಹೆಂಗದ ಅಂದ್ರಿ, ಅಂದ್ರೆ ಸೆಂಟೆನ್ಸ್ನಾಗಿಲ್ಲ, ಇದಕ್ಕೆ ಮರಾಠಿ ಒಳಗೆ ಓವಿಬದ್ಧ ಅಂತ. ಅಂದ್ರೆ ಇವತ್ತಿನ ಪ್ರವಚನ ಹೆಂಗದ ಅಂದ್ರೆ ಓವಿಬದ್ಧ ಅದ. ಅಂದ್ರೆ ಒಂದಾದ್ಮೇಲೆ ಇನ್ನೊಂದಕ್ಕೆ ಲಿಂಕ್ ಇರ್ತದೆ. ತಂದೆ ತಾಯಿಯ ದೋಷ ನೋಡದಿರುವುದು ಸತ್ಪುತ್ರರ ಲಕ್ಷಣವಾಗಿದೆ. ತಂದೆ ತಾಯಿಯ ದೋಷ ನೋಡದಿರುವುದು ಸತ್ಪುತ್ರರ ಲಕ್ಷಣವಾಗಿದೆ. ಅಂದ್ರೆ ಏನ್ರಿ, ಅವ್ವ ಅಪ್ಪನ ದೋಷ ನೋಡದೇ ಇರೋರೇ ಸತ್ಪು ಸತ್ಪುರುಷ ಅಂದ್ರೆ ಸತ್ಪುತ್ರರು ಅಂದ್ರೆ ಏನು, ಒಳ್ಳೆಯ ಪುತ್ರರು ಅಂತ. ಈಗಿನ ಕಾಲದಾಗ ಇದು ಬಹಳ ಚಿಂತನೆದ ಅವಶ್ಯಕತೆ ಅದ. ಈಗ ಹೆಂಗೆ ನಡೆದ ಅಂದ್ರೆ ಮಜಾ ಅನಿಸ್ತದ ನನಗೆ. ಈಗಿನ ಹುಡುಗರು ಅವ್ವ ಅಪ್ಪನ ಸಾಲಿಗೆ ಬರಬಡಲಿಕತ್ತಾರ. ಅಂದ್ರ ಫ್ರೆಂಡ್ ಸರ್ಕಲ್ ಮುಂದೆ ಇವ್ರು ನಮ್ಮ ಅವ್ವ ಅಪ್ಪ ಅಂತ ತೋರಿಸ್ಲಿಕ್ಕೆ ಅವ್ರಿಗೆ ಸ್ವಲ್ಪ ಯಾಕೋ ಮುಜುಗರ ಆಗಿರ್ತದೆ. ಈಗ ನಡೆದದ್ರಿ ಅದು. ಕೆಲವೊಂದು ಊರಾಗಂತೂ ನಾ ಕೇಳ್ಪಟ್ಟಿನಿ, ಬ್ಯಾರೆಯವ್ರು ಕರ್ಕೊಂಡು ಹೊಂಟಾರ ನಮ್ಮ ಅವ್ವ ಅಪ್ಪ ಅಂತ ತೋರಿಸ್ಲಿಕ್ಕೆ ನಡೆದಾವ. ಅಂದ್ರೆ ಇವ್ರು ನಮ್ಮ ಅವ್ವ ಅಪ್ಪ ಅಂತ ಜಗತ್ತಿಗೆ ತೋರಿಸ್ಲಿಕ್ಕೆ ಈಗಿನ ಜನ್ರೇಷನ್ ಸ್ವಲ್ಪ ಸ್ವಲ್ಪ ನಡೆದಾವ ಇದ್ದಿದ್ದು. ಅಂದ್ರೆ ನಾ ಹೇಳಿದ ಅಂದ್ರೆ ಏನ್ ಗೊತ್ತೇನ್ರಿ, ಬ್ರಹ್ಮಚೈತನ್ಯ ಮಹಾರಾಜರಾಗ್ಲಿ, ಚಿದಂಬರ ಮಹಾಸ್ವಾಮಿಗಳಾಗ್ಲಿ, ಆಮೇಲೆ ಹಿಂದೆ ಆಗಿ ಹೋಗಿರೋ ಸತ್ಪುರುಷರು ಏನ್ ಮಹಾತ್ಮರು ಮುಂದೆ ಹಿಂಗೆ ಬರ್ತಾ ಅಂತ ಅವಾಗೆ ಹೇಳೋಗ್ಯಾರ. ಮಹಾಸ್ವಾಮಿ ದೇಹ ತ್ಯಾಗ ಮಾಡುವ ಹೊತ್ನ್ಯಾಗ, ಬ್ರಹ್ಮಚೈತನ್ಯ ಮಹಾರಾಜರು ದೇಹ ತ್ಯಾಗ ಮಾಡೋ ಹೊತ್ನ್ಯಾಗ ಅವಾಗ ಇದ್ದಂಥವ್ರಿಗೆಲ್ಲ ಅವಾಗೆ ಹೇಳಿದ್ರು ಅವರು, ಮುಂದ ಆ ಬ್ರಹ್ಮಣ್ಯ ಕಾಲ ಬರ್ತದ, ಮುಂದೆ ಇಂಥ ಪರಿಸ್ಥಿತಿ ಬರ್ತದಲ್ಲ, ಆ ಸಂಧ್ಯಾ ಅಂದ್ರೆ ಬ್ರಾಹ್ಮಿ ಮುಹೂರ್ತದಾಗ ಏಳೋರು ಕಡಿಮೆ ಆಗ್ತಾರೆ, ಸಂಧ್ಯಾ ವಂದನೆ ಮಾಡೋರು ಕಡಿಮೆ ಆಗ್ತಾರೆ, ದಾನ ಧರ್ಮ ಮಾಡೋರು ಕಡಿಮೆ ಆಗ್ತಾರೆ, ಪರೋಪಕಾರ ಮಾಡೋರು ಕಡಿಮೆ ಆಗ್ತಾರೆ, ಆಮೇಲೆ ಮಹಾತ್ಮರ ಗುರುತಿಸೋರು ಕಡಿಮೆ ಆಗ್ತಾರೆ, ಆಮೇಲೆ ಪೂಜೆ ಪುನಸ್ಕಾರಗಳೊಳಗೆ ಇಂಟ್ರೆಸ್ಟ್ ತಗೊಳ್ಳೋರು ಕಡಿಮೆ ಆಗ್ತಾರೆ ಅಂತ ಹೇಳಿ ಸ್ವಾಮಿ ಅವಾಗೇ ಹೇಳೋಗೇನ್ರಿ. ಅವಾಗೇ ಹೇಳೋಗ್ಯಾನ ಏನು ಅಂದ್ರೆ, ಆ ಇವ್ರು ನಮ್ಮವರಲ್ಲ, ಇವ್ರು ನಮ್ಮವರು, ಅವ್ರು ಬೇರೆ, ಇವ್ರು ಬೇರೆ, ಇದು ಬೇರೆ, ಅದು ಬೇರೆ, ಆ ಅದು ಬೇರೆ, ಇದೇನದಲ್ಲ ಅವಾಗೇ ಹೇಳೋಗ್ಯಾನ್ರಿ. ಮುಂದೊಬ್ರು ಮೊದ್ಲೇಕಿನ ಕಾಲದಾಗ ಮನೆಯೊಳಗೆ ಮದುವೆ ಅದ ಅಂತಂದ್ರೆ ಸಂಬಂಧಿಕರೆಲ್ಲ ಒಂದು ವಾರಗಟ್ಟಲೆ ಮೊದ್ಲೇಕ ಬಂದು ಮನೆಯೊಳಗೆಲ್ಲ ಏನ್ ಮಾಡ್ತಿದ್ರು, ಮೌಶಿ, ಕಾಕ, ಕಾಕು, ದೊಡ್ಡಪ್ಪ, ಅಜ್ಜಿ, ತಾತ, ಅವು ಎಲ್ಲಾರು ಮನೆಯೊಳಗೆ ಬಂದು ಯಾಕ ಮದುವೆ ನಮ್ಮದದ, ನಂದು ಮ ನನ್ನ ಮೊಮ್ಮಗಳದೋ, ನನ್ನ ಅಣ್ಣನ ಮಗಂದೋ, ನನ್ನ ಅಳೆಯಂದೋ, ಮ ಮೊಮ್ಮಗಳದೋ ಹಿಂದ್ ಹಿಂಗೆ ಮದುವೆ ಅದ ಅಂತ ಬರ್ತಿದ್ರ ಅವಾಗ. ಅಂದ್ರೆ ಇವರೆಲ್ಲ ಅವಾಗ ನಮ್ಮವರು ನಮ್ಮವರು. ಈಗ ಅಕ್ಷತ ಟೈಮ್ ಕರೆಕ್ಟ್ ಕಾರ್ ಮಾಡ್ಕೊಂಡು ಬರ್ತಾರ್ರಿ. ಯಾಕೆ ಅವರು ಕಾಂಟ್ರಾಕ್ಟ್ ಕೊಟ್ಟಿರ್ತಾರ, ನಿಮ್ದು ಅವಶ್ಯಕತೆ ಅವ್ರಿಗೂ ಇಲ್ಲ. ಈಗ ಅವ್ರದ್ದು ಅವ್ರಿಗೂ ಅವಶ್ಯಕತೆ ಇಲ್ಲ, ಯಾಕೆ ಅವ್ರಿಗೂ ಬೇಡ ಆಗ್ಯದ. ಕಾಂಟ್ರಾಕ್ಟ್ ಕೊಟ್ಟಿರ್ತಾರ, ಅಕ್ಷತ ಟೈಮ್ ಬರ್ತಾರ, ಅಕ್ಷತ ಹಾಕ್ತಾರ, ಪ್ರಸಾದ ಮಾಡ ಅಷ್ಟೇ. ಅವ್ರಿಗೂ ಅಷ್ಟೇ ಬೇಕಾಗಿದೆ, ಇವ್ರಿಗೂ. ಇದನ್ನು ಸ್ವಾಮಿ ಅವಾಗ ಹೇಳ್ಯಾರ. ತಂದೆ ತಾಯಿಯ ಸಮಾಧಾನ ಇದೇ ಸತ್ಪುತ್ರರ ನಿಜ ಲಕ್ಷಣ. ತಂದೆ ತಾಯಿಯ ಸಮಾಧಾನ ಅಂದ್ರೆ ತಂದೆ ತಾಯಿಗೆ ಅದರೊಳಗೆ ಸಮಾಧಾನದ, ಅದುವೇ ನಮಗೆ ಸಮಾಧಾನ. ಸಮಾಧಾನದಲ್ಲಿಟ್ಟು ಅವರನ್ನು ಮಾಡಬೇಕು, ಮಾಡಬೇಕಾದದ್ದನ್ನು ಅವರನ್ನು ಸಮಾಧಾನದಾಗಿಟ್ಟು ನೀವು ಮಾಡಿ ಬೇಕಾದ ಮಾಡಿ. ತಾಯಿಯ ಅಂತಃಕರಣ ಕೋಮಲವು ನಮ್ಮ ದುಃಖದಿಂದ ಅವಳಿಗೆ ದುಃಖವು, ಅವಳನ್ನು ಆನಂದಗೊಳಿಸುವುದು ನಮ್ಮ ಆನಂದವು. ಆದ್ದರಿಂದ ಮಕ್ಕಳಿರಬೇಕು ಸದಾ ಆನಂದದಲ್ಲಿ, ಗೊಂದಲ ಎಬ್ಬಿಸಬಾರದು ಚಿತ್ತದಲ್ಲಿ, ಮಾತಿನಿಂದ ಸಮಾಧಾನಗೊಳಿಸಬೇಕು ಅವರನ್ನು, ಪ್ರತ್ಯುತ್ತರದಲ್ಲಿ ಅಪಶಬ್ದಗಳಿಂದ ಹೊರಬರಬಾರದು ದುಃಖವನ್ನು. ನೌಕರಿ ಚಾಕರಿ ಉದ್ಯೋಗ ದಂಧೆ ಹೊಟ್ಟೆಪಾಡಿಗಾಗಿ ಮಾಡಬೇಕಾಗಿದೆ. ಸಂಪಾದಿಸಬೇಕು ನಾವು ಬಹಳಷ್ಟು ದುಡ್ಡನ್ನು, ಆದರೆ ಸುಖದ ಸಾಧನೆ ಎಂದು ತಿಳಿಯಬಾರದು ಅದನ್ನು. ರಾಜಾರಾಮ ಮಹಾರಾಜರು ಇದನ್ನು ಹೇಳ್ತಾರೆ. ಗುರುವ ಗುರುವಾರ ಅಭಂಗ ಬರ್ತದೆ. ಏನಂದ್ರೆ, ಪೋತಿದ್ದೆ ಪಾವನ ಧನ ಧಾನ್ಯ ಸಂಪತ್ತಿ ಶೇವಟ್ಟಿ ಉತ್ಪತ್ತಿ ಜನ್ಮ. ಪಾವನ ಯಾವ್ದಾಗ್ಬೇಕು ಅಂದ್ರೆ ತಂದೆ ತಾಯಿ ತಂದೆ ತಾಯಿ ಆಶೀರ್ವಾದ ಪಾವನ ಆಗ್ಬೇಕು, ಸಾಧು ಸಂತರ ಆಶೀರ್ವಾದ ಪಾವನ ಆಗ್ಬೇಕು, ಭಗವಂತನ ನಾಮಸ್ಮರಣೆ ಪಾದ ಪಾವನ ಆಗ್ಬೇಕು, ಆಮೇಲೆ ಸತ್ಸಂಗ ಪಾವನ ಅನಿಸ್ಬೇಕು ನಮ್ಗೆ, ಇದು ಪಾವನ ಅನಿಸ್ಬೇಕು. ಅದಕ್ಕೆ ರಾಜಾರಾಮ ಮಹಾರಾಜರು ಹೋತಿತೆ ಪಾವನ ಧನ ಧಾನ್ಯ ಸಂಪತ್ತಿ. ನಮಗೆಲ್ಲ ಪಾವನ ಯಾವಾಗ ಅಂದ್ರೆ ಧನ ಧಾನ್ಯ ಸಂಪತ್ತಿಗಳು ಪಾವನ ಅನಿಸ್ತಾವೆ. ಅಂದ್ರೆ ನನ್ನ ಹತ್ರ ಇಷ್ಟು ಆಸ್ತಿ ಅದ, ಇಷ್ಟು ರೊಕ್ಕ ಅದ, ಇಷ್ಟು ನನ್ನ ಏನಂತಾರ ಅದಕ್ಕೆ, ಇಷ್ಟು ದೊಡ್ಡ ಬಂಧು ಬಳಗ ಅದ ನನಗೆ, ಇಷ್ಟು ಹೊಲ ಅದ, ಇವು ನಮ್ಗೇನಾಗಿರ್ತಾವ್ರಿ ಪಾವನ ಆಗ್ಯಾವ. ಹಂಗಾದ್ರೆ ಈ ಪಾವನ ಆಗ್ಯಾವ ಅಂತಂದ್ರೆ ಈಗ ಒಂದು ಹಾಡ ಹಾಡಿದ್ರಲ್ಲ, ಒಂದು ಹಾಡ ಹಾಡಿದ್ರ ನೋಡ್ರಿ, ಇವೆಲ್ಲ ಪಾವನ ಅಂತಂದ್ರೆ ಹೋಗುವ ಹೊತ್ನ್ಯಾಗ ಒಂದು ಉಡ್ದಾರ್ಸದಕ್ಕೆ ನಮ್ಗೆ ಬರಂಗಿಲ್ಲ ಅಂತಂದ್ಮೇಲೆ ಯಾವ್ದು ಪಾವನ ಆಗ್ತದೆ? ಇವೆಲ್ಲ ಪಾವನನು ಏನು ಭಗವಂತ ನಾಮ ಪಾವನ. ಆಮೇಲೆ ನಾವು ಇನ್ನೊಂದು ಸ್ವಲ್ಪ ಲಕ್ಷ ಇಟ್ಕೊಳ್ಳೋಣ್ರಿ, ನನಗೂ ನಾ ಹೇಳ್ಕೊಳ್ತೀನಿ, ನಿಮಗೂ ಹೇಳ್ತೀನಿ. ಇದೇನು ಓದ್ತೀವಿ, ಇದೇನು ಹೇಳ್ತೀವಿ, ಇದು ಅಷ್ಟೇ ಪ್ರವಚನ ಅಲ್ರಿ. ಏನು ಹಾಡ ಹಾಡ್ತಿರ್ತಾರಲ್ಲ ಎಲ್ಲಾರು, ಎಲ್ಲ ಪ್ರವಚನನ ತಿಳ್ಕೊಂಡ್ರೆ ಏನು ಇಷ್ಟೊತ್ತು ಏನು ಒಂದೊಂದು ಒಂದು ಭಗವಂತ ನಾಮಸ್ಮರಣೆ ಮಾಡಿದ್ವಲ್ಲ, ಎಲ್ಲ ಪ್ರವಚನನೇ ರೀ. ಅದಕ್ಕೆ ಏನು ಹಾಡ ಹಾಡು ಯಾರಾದ್ರೂ ಸೇವಾ ಮಾಡ್ತಿರ್ತಾರಲ್ಲ, ಆದಷ್ಟು ಅದನ್ನ ಏನು ಮಾಡೋಣ ನಾವು ಲಕ್ಷ ಕೊಟ್ಟು ಕೇಳೋಣ.
ಒಂದು ಹಾಡನ್ನ ಭಾಳ ವರ್ಷದಿಂದ ಕೇಳ್ತಿದ್ದೆ, ಅದು ಇಲ್ಲಿ ಬಂದ್ಮೇಲೆ ಇವ್ರು ಹಾಡ್ಲಿಕ್ಕತ್ತಾರ. ಏನಂದ್ರೆ ಕರುಣಿಸು ರಂಗ ಕರುಣಿಸು. ಏನ್ ಕೇಳ್ಯಾರ ಅದ್ರೊಳಗ? ನಿನ್ನ ಸ್ಮರಣೆ ಮರೆಯದಂತೆ.
ಮರೆಯದಂತೆ ಮರೆಯದಂತೆ
ಯಾರಿಗೆ ಕೇಳುದ್ರಿ? ಅವಂಗ ಕೇಳಿಕತ್ತಾರ, ನಿನ್ನ ಮರೀಲಾರ್ದಂಗ ನೀನೇ ನನಗೆ ಕರುಣಿಸಪ್ಪ ಅಂತ. ಅಂದ್ರ ನಾವು ಎಂಥ ಪಾಪಿಗಳಿದ್ದೀವಿ, ಎಂಥ ಅಜ್ಞಾನಿಗಳಿದ್ದೀವಿ ಅಂತಂದ್ರೆ ಅವ್ನು ಮರದೇ ಮರ್ತೇ ಮರಿತೀವಿ ಅಂತೇಳಿ ಮಹಾತ್ಮರಿಗೆ ಗೊತ್ತ್ರಿ. ಯಾರಿಗೆ? ಪುರಂದಾಸರಿಗೆ, ಕನಕದಾಸರಿಗೆ, ರಾಜಾರಾಮ್ ಮಹಾರಾಜರಿಗೆ, ಈ ತುಕಾರಾಮ್ ಮಹಾರಾಜರಿಗೆ, ಆಮೇಲೆ ಎಂತಿಂಥ ಸಾಧು ಸತ್ಪುರುಷರು ದಾ ದಾ ದಾಸ ಪರಂಪರೆ ಆಗಿ ಹೋಗ್ಯಾರಲ್ಲ, ಇವರೆಲ್ಲ ಮನಸ್ಸು ಬಿಟ್ಟು ಭಗವಂತನ ಹತ್ರ ಹೇಳ್ತಿದ್ರು. ಏನು ಅಂದ್ರೆ, ನೋಡಪ್ಪ, ನಾನು ಈ ಪ್ರಪಂಚದೊಳಗೆ ನೀನು ಮರಿಯೋದು ಖಾತ್ರಿ ಅದ ನನಗೆ, ಹಂಗ ಮರಿಲಾರ್ದಂಗೆ ನೀ ಅನುಗ್ರಹ ಮಾಡಂತ ಕೇಳ್ತಿದ್ರು. ಅಂದ್ರೆ ಅವರು ತಮ್ಮ ದೋಷವನ್ನ ಭಗವಂತನ ಮುಂದೆ ಎತ್ತಿ ಇಡ್ತಿದ್ರಿ. ನಮಗೂ ಅವ್ರಿಗಿರುವುದು ಇದೇ ದೊಡ್ಡ ವ್ಯತ್ಯಾಸ. ನಾವು ನಮ್ಮ ದೋಷ ಯಾವತ್ತೂ ಭಗವಂತನ ಮುಂದೆ ಇಡಲ್ಲ. ಅದನ್ನೇನು ಮಾಡ್ತೀವಿ, ಸೆರಗು ಹಚ್ಕೊಂಡು, ಈ ಶಾಟಿ ಹಚ್ಕೊಂಡು ಅವನ ಮುಂದೆ ಆ ದೋಷ ಎಲ್ಲ ಮುಚ್ಚಿಟ್ಟು ನಾವು ಮುಂದೆ ಅವನ ಮುಂದೆ ಭಾಳ ದೊಡ್ಡ ಏನಂತಾರ ಅದಕ್ಕೆ, ಭಕ್ತಿದ್ದೀನಿ, ಶುದ್ಧ ಇದ್ದೇನೆ, ಸಾತ್ವಿಕ್ ಇದ್ದೇನೆ ಅಂತೆಲ್ಲ ತೋರಿಸಿಕ್ಕೆ ಅವನ ಮುಂದೆ ಏನೆಲ್ಲ ಪ್ರಯತ್ನ ಮಾಡ್ಲಿಕತ್ತೀವಿ.
ಭಕ್ತ
ನಮಗ ದಾಸರಿಗಿರುವ ವ್ಯತ್ಯಾಸ ಇದೆ. ಅಂದ್ರೆ ರಾ ರಾಜಾರಾಮ್ ಮಹಾರಾಜ್ ಹೇಳ್ತಾರೆ, ಏನಂತಾರಂದ್ರೆ ಅವರು, ನಾ ಪತಿತಿದ್ದೀನಿ, ಅಜ್ಞಾನಿ ಇದ್ದೀನಿ, ನಾ ದಡ್ಡಿದ್ದೀನಿ, ಅದಕ್ಕೆ ದಯಮಾಡಿ ನನ್ನ ಏನು ಮಾಡು, ನಿನ್ನ ಸ್ಮರಣೆ ಮರೆಯದಂತೆ, ನಿನ್ನ ಸ್ಮರಣೆ ಮರೆಯದಂತೆ.
ಮರೆಯದ
ಅಂದ್ರೆ ಒಂದಂತೂ ಖಾತ್ರಿ ಆತಲ್ರಿ, ಅವನು ಮರೆಯುದಂತೂ ನಾವು, ಅವನು ಮರೆಯುದು ನಾವು.
ಗ್ಯಾರಂಟಿ
ಅದಕ್ಕೆ ಗುರುಗಳು ಮೇಲೆ ಮೇಲೆ ಹೇಳ್ತಿರ್ತಾರೆ, ನಾವು ಎಷ್ಟು ವಿಚಿತ್ರ ಇದ್ದೀವಿ ಅಂತಂದ್ರೆ ಮರಿತೀವಿ ಬಾ ಅಂತೇಳಿ ಸತ್ಪುರುಷರವಾಗ ದೇವರೂಟ ಮೊದ್ಲೇಕಿಟ್ರಂತ. ಮದುವೆ ಮುಂಚೆ ಒಳಗೆ ದೇವ್ರೂಟ ಎಲ್ಲಿಟ್ಟಾರ್ರಿ? ಇಲ್ಲಾಂದ್ರೆ ಏನ್ ಮಾಡ್ತಿದ್ವಿ ನಾವು? ಮನೆ ದೇವ್ರನ್ನ ಮರಿತೀವಿ ಅಂತ. ಅದಕ್ಕೆ ಚಿದಂಬರ ಮಹಾಸ್ವಾಮಿ ಹತ್ರ ಯಾರೇ ಭಕ್ತರು ಹೋಗ್ಲಿ, ಗೃಹಸ್ಥರು ಯಾರೇ ಹೋದ್ರು, ಸ್ವಾಮಿ ಅವ್ರಿಗೆ ಏನ್ ಹೇಳ್ತಿದ್ದಂದ್ರೆ, ಸಕುಟುಂಬ ಪರಿವಾರ ನೀವೆಲ್ಲ ನಿಮ್ಮ ಮನೆ ಕುಲದೇವರ ಆರಾಧನೆ ಮಾಡಿ ಬರ್ರಿ ಫಸ್ಟ್ ಅಂತ ಹೇಳ್ತಿದ್ರು. ಏನ್ ಹೇಳ್ತಿದ್ರಿ? ಸಕುಟುಂಬ ಪರಿವಾರ. ಇದ್ರೊಳಗೆ ಒಂದು ಮುಖ್ಯದ ಸಕುಟುಂಬ ಪರಿವಾರ ಅಂದ್ರೆ ಏನು? ನಿಮ್ಮ ಅಕ್ಕ, ಸೋದರತ್ತಿ, ದೊಡ್ಡಪ್ಪ, ಅವರು ಅಲ್ಲಿ ಇಲ್ಲಿ ಎಲ್ಲಾರು ಏನ್ ಇರ್ತಾರಲ್ಲ, ನಿಮ್ಮ ಒಂದು ಏಕತ್ರ ಕುಟುಂಬ ಮೊದಲೇಕೇನಿತ್ತು ಅವ್ರನ್ನೆಲ್ಲ ಕರ್ಕೊಂಡೋಗಿ ದೇವರ ನಿಮ್ಮ ಕುಲದೇವರ ಆರಾಧನೆ ಮಾಡಿ ಬಾ ಅಂತ ಹೇಳ್ತಿದ್ರು ಅವ್ರು. ಇದರಿಂದ ಒಂದು ಗೂಢಾರ್ಥ ಇರ್ತದ್ರಿ. ಒಂದು ದೇಹ ದಂಡನ ಆಗ್ತದ, ಅವಾಗಿನ ಕಾಲದಾಗ ಚಕ್ಕಡಿ ಬಂಡಿ ತಗೊಂಡು ಹೋಗ್ಬೇಕು. ಎರಡನೇದ್ದು ಸಕುಟುಂಬ ಪರಿವಾರ ಅಂತಂದ್ರ ತಂಗಿ ಜಗಳ ಮಾಡ್ಕೊಂಡು ಆಸ್ತಿ ಸಲುವಾಗೋ ಆಕಿಗೇನೋ ಕೊಡದಾರ ಸಲುವಾದಾಗ ಮದುವೆ ಆದ ಸಂದರ್ಭ ಆಕಿ ಹೋಗ್ಬಿಟ್ಟಿರ್ತಾಳ. ಹಳೆಯಂದ್ರಿಗೂ ಸಂಬಂಧ ಕಟ್ಟಾಗಿರ್ತದ, ಮಗಳು ಹಳೆಯನು ಸಂಬಂಧ ಕಟ್ಟಾಗಿರ್ತದ, ಅಣ್ಣ ಅಣ್ಣನ ಮನೆ ಬೇರೆ ಮಾಡ್ಕೊಂಡಿರ್ತಾರ, ವೈನಿಗೆ ಅವ್ರ ಜಗಳ ಆಗಿರ್ತದ, ಎಲ್ಲ ಬೇರೆ ಬೇರೆ ಮುಸುಡಿ ಆ ಕಡೆ ಈ ಕಡೆ ಆಗಿರ್ತಾವ. ಅದಕ್ಕೆ ಸ್ವಾಮಿ ಹೇಳ್ತಾನೆ, ಫಸ್ಟು ನೀ ಎಲ್ಲಾ ಕುಟುಂಬವನ್ನ ಅಂದ್ರೆ ಏನ್ರಿ ಫಸ್ಟ್ ಅವ್ರ ಉದ್ದೇಶ? ನೀವೆಲ್ಲ ಒಂದಾಗ್ರಿ, ನೀವೆಲ್ಲ ಒಂದಾಗ್ರಿ, ಆನಂದದಿಂದ ನಿಮ್ಮ ಕುಲದೇವರ ಆರಾಧನೆ ಮಾಡ್ರಿ ಅಂತ.
ಒಂದ ಒಂದು
ಅಂದ್ರೆ ಇದರಿಂದ ಏನದ ಅಂದ್ರೆ ಮಹಾಸ್ವಾಮಿದು ಯಾವುದೇ ಸತ್ಪುರುಷರು ಏನ್ ನೀವು ಕಾರ್ಯಕ್ರಮ ಮಾಡ್ತಿಲ್ಲ ಅದನ್ನ ಆನಂದವಾಗಿ ಮಾಡ್ರಿ ಅಂತಾರ ಅವ್ರು. ಅಳ್ಕೋತ್ ಮಾಡ್ಬೇಡ್ರಿ. ಏನ್ ಮಾಡ್ರಿ?
ಒಂದು
ಬ್ರಹ್ಮಚೈತನ್ಯ ಮಹಾರಾಜರಿಗೆ ಒಂದು ಅವ್ರಿಗೆ ಕಡಿ ಕಡಿ ಒಮ್ಮೆ ಅವ್ರಿಗೆ ವಿಷಪ್ರಾಶನ ಮಾಡಿರ್ತಾರೆ. ಬ್ರಹ್ಮಚೈತನ್ಯ ಮಹಾರಾಜರಿಗೆ ವಿಷ ವಿಷಪ್ರಾಶನ ಮಾಡಿರ್ತಾರೆ. ಅದ್ರ ಭಾದನ ರಾಮನ ಪ್ರಸಾದ ತಗೊಂಡ್ರು ಎಷ್ಟು ಅದನ್ನು ವಿಷ ಅಂದ್ರೆ ಅದು ಎಷ್ಟಾಗಬೇಕು ಆಗಬೇಕಾಗ್ತದೆ, ಸ್ವಲ್ಪ ಇಲ್ಲ ಸ್ವಲ್ಪ ಅದ್ರ ಪ್ರಭಾವ ತೋರಿಸ್ತದೆ ಕಡಿಕ್ ಅವ್ರಿಗೆ. ಅವ್ರಿಗೆ ಕಡಿ ಕಡಿಕ್ ಅವ್ರಿಗೆ ಅಸ್ತಮಾ ಆಗ್ತದೆ. ಅಸ್ತಮಾ ಸಂದರ್ಭದೊಳಗೆ ಅವ್ರಿಗೆ ರಾತ್ರಿ ಎಲ್ಲ ನಿದ್ದೆ ಹತ್ತಂಗ ಹತ್ತಿರಂಗಿಲ್ಲ ಯೂಶ್ವಲಿ, ಅವ್ರು ಎದ್ದ ನಿಂತ್ಬಿಟ್ಟಿರ್ತಾರೆ. ಒಂದ್ ದಿವ್ಸ ಅವ್ರು ಏನ್ ಹೇಳ್ತಾರ, ಭಕ್ತ ಮಂಡಳಿಗೆ ಗೊಂದಲೊಳಗ ಸಣ್ಣ ರಾಮ ಮಂದಿರದೊಳಗ ನೀವು ಭಜನೆ ನೀವು ಮಾಡ್ರಿ, ನಾ ಇಲ್ಲೇ ರೆಸ್ಟ್ ತಗೋತೀನಿ, ನೀವು ಭಜನೆ ಮಾಡ್ರಿ ಅಂತ ಹೇಳ್ತಾರೆ ಮಹಾರಾಜ. ಶಿಷ್ಯಂದ್ರೆಲ್ಲ ಕೂಡ ಆಯ್ತು ಗುರುಗಳು ಯಾರ ಮೇಲೆ ಇವತ್ತು ನಾವು ಭಜನೆ ಮಾಡೋಣ ಅಂತೇಳಿ ಭಜನೆ ಮಾಡ್ತಾರೆ. ಸ್ವಲ್ಪ ಹೊತ್ತು ಆಗ್ತದ ಭಜನೆ ನಡೆದಿರ್ತದ. ಸ್ವಲ್ಪ ಹೊತ್ತು ಆದ್ಮೇಲೆ ಗುರುಗಳು ಎದ್ದು ಬರ್ತಾರೆ. ಒಂದ್ ಏನ್ ಕೇಳ್ತಾರೆ, ನಾನು ನಿಮಗೆ ಭಜನೆ ಮಾಡಂದಿನೋ ಅಳೋ ಅಂದಿನೋ ಅಂತ ಹೇಳ್ತಾರೆ. ಅಂದ್ರೆ ಭಜನೆ ಅಳ್ಕೋತ ಮಾಡಬೇಡ್ರಿ, ಮುಂದವ್ರು ಆರಾಮಿಲ್ಲ ಅಂತ ಅಂದವ್ರು ಅಲ್ಲಿ ಬಂದು ನಿಂತು ಕನಿಷ್ಠ ಐದರಿಂದ ಆರು ತಾಸು ಎಂತ ಜಿಗದ್ ಜಿಗದ್ ಭಜನೆ ಮಾಡ್ತಾರೆ. ಅಂದ್ರೆ ಏನು ನಾವು ಮಾಡ್ತೀವಿ ಆ ಕೆಲ ಆ ಕಾರ್ಯಕ್ರಮ ಆ ಕರ್ಮ ಹೆಂಗ್ ಮಾಡ್ಬೇಕು ಅಂದ್ರೆ ಆನಂದವಾಗಿ ಮಾಡ್ಬೇಕು, ಬಹಳ ಆನಂದವಾಗಿ. ಅಂದ್ರೆ ಆನಂದವನ್ನ ನಾವೇ ಸ್ವತಃ ಅನುಭವಿಸ್ಬೇಕು. ನಮ್ಮ ಆನಂದ ನೋಡಿ ನಮ್ಮ ಜೊತೆ ಇರೋರಿಗೂ ಏನ್ ಅನ್ನಿಸ್ಬೇಕು? ಖುಷಿ ಖುಷಿ ಅನಿಸ್ಬೇಕು. ಯಾಜ್ಞವಲ್ಕ್ಯ ಜಯಂತಿ ಆಗಲಿ ಚಿದಂಬರ ಜಯಂತಿ ಏನ್ರಿ ಏನೋ ಈ ಕಾರ್ಯಕ್ರಮ ಮಾಡಿದ್ವಿ ಅಂತ ಇಟ್ಕೋರಿ, ಖುಷಿ ಖುಷಿಯಿಂದ ಆನಂದವಾಗಿ ನಾವು ಮಾಡಲಿಲ್ಲ ಅಂದ್ರೆ ದೇವ್ರೇನಂತಾನೆ, ಯಪ್ಪ ಮಾರ್ರೆ ನೀವು ಹಿಂಗೆ ಮಾಡ್ತಿರ್ರಿ ಯಾಕಂತ ಕೇಳ್ತಾರೆ. ಅವ್ರು ಏನ್ ಕೇಳ್ತಾರೆ, ಸ್ವಾಮಿ ಮಾಡದೇ ಇದ್ರೆ ಚಂದ, ನನ್ನ ಪಾಡಿಗೆ ನಾ ಇರ್ತೀನಿ, ನೀವು ಮೊದ್ಲಕ್ಕೆ ಏನಿರ್ರಿ ಇಲ್ಲಿ ಬಂದಿರಿ, ಅದಕ್ಕೆ ಆನಂದ ಪಡ್ಲಿಕ್ಕೆ ಬಂದಿರಲ್ಲ, ನನ್ನ ಕ್ಷೇತ್ರದೊಳಗೆ ನೀವು ಬಂದಿರಿ, ನಿಮ್ಮ ಮನ್ಯಾಗಂತೂ ಹಂಗೆ ಇರ್ತೀರಿ ನೀವು, ಮನೆಯೊಳಗೆ ಹೆಂಗಿರ್ತೀರಿ? ಮನ್ಯಾಗಂತೂ ಮುಸುಡಿ ಹಂಗೆ ಇರ್ತಾವ ನಿಮ್ಮ. ಅಟ್ಲೀಸ್ಟ್ ನನ್ನ ಜಾಗದಾಗ ಬಂದಾಗ ಏನಿರ್ರಿ ಆನಂದವಾಗಿ ಭಗವಂತಗೆ ಸೇರೋದು ಏನು ಗೊತ್ತೇನ್ರಿ? ಅದಕ್ಕೆ ರಾಜಾರಾಮ್ ಮಹಾರಾಜರು ಕರುಣಾಪತಿ ಭಕ್ತ ಭಕ್ತವತ್ಸಲ ಅಭಂಗದಾಗ ಲಾಸ್ಟಿಗೆ ಏನಂದಾರೆ, ಆನಂದ ಮಾಜಿಯ ಅಂತರ. ಆನಂದ ಅನ್ನೋದು ಒಳಗೆ ಅದ, ಎಲ್ಲದರಿ? ಸಚ್ಚಿತ್ ಆನಂದ. ಏನು ಸಚ್ಚಿತ್ ಆನಂದ?
ಸತ್ಯ
ಆನಂದ ಎಲ್ಲದ?
ರವೆ
ಅದಕ್ಕೆ ಹೇಳ್ತಾರ ಹೊರಗಿಲ್ಲದು ಆನಂದ. ಹೊರಗೆ ನೋಡ್ಬ್ಯಾಡ್ರಿ, ನಾವು ಆನಂದವನ್ನು ಹೊರಗೆ ಹುಡುಕಾಡ್ಲಿಕತ್ತೀವಿ. ಏನು ದೊಡ್ಡದೊಂದು ಬಿಲ್ಡಿಂಗ್ ಕಟ್ಸಿದೆ, ನನಗೆ ಭಾಳ ಆನಂದ ಆತು.
ನನ್ಗಿಷ್ಟು ರೊಕ್ಕ ಬಂತು, ಆನಂದ ಇಲ್ಲ. ಹೊರಗಿನ ವಸ್ತುವೊಳಗೆ ಆನಂದ ಯಾಕೆ ಹೇಳ್ರಿ? ಹೊರಗಿನ ವಸ್ತುವೊಳಗೆ ಆನಂದ ಯಾಕಿಲ್ಲ? ಜನ ಜನವರಿ ಇಪ್ಪತ್ತಾರು ಎರಡ್ ಸಾವಿರ ಹನ್ನೊಂದು, ಹೆಚ್ಚು ಕಡಿಮೆ ಎಲ್ಲರಿಗೂ ನೆನಪಿರ್ಬೇಕು ಅನಿಸ್ತದೆ. ಎರಡ್ ಸಾವಿರ ಒಂದು ಜನವರಿ ಇಪ್ಪತ್ತಾರು ಎರಡ್ ಸಾವಿರ ಒಂದು ನೆನಪದೇನ್ರಿ? ಗುಜರಾತ್ ಭರೂಚಿನೊಳಗ, ಭುಜ್ಜಿನೊಳಗ, ಗುಜರಾತ್ ಭುಜ್ಜದೊಳಗ ನಶಿಕ್ಲೆ ಮೂರುವರೆ ನಾಲ್ಕು ಗಂಟೆ ಸುಮಾರು ಭೂಕಂಪ ಆತ. ಇಡೀ ಊರಿಗೆ ಊರೇ. ಹಿಂದಿನ ದಿವಸ ಅಂತ ಸಾಕಷ್ಟು ಅಂತಸ್ತು ಬಿಲ್ಡಿಂಗು ಇವು ಇದ್ದಾವೆಲ್ಲ ಏನ್ ಅನ್ಕೊಂಡಿದ್ದ, ಇವೆಲ್ಲ ಇರೋದ್ರಿಂದ ನನಗೆ ಬಹಳ ಆನಂದ ಅನಿಸಿದವರು. ಮತ್ತೆ ಬೆಳಗ್ಗೆ ಹರಿದಾಗ ಎಲ್ಲಿ ಹೋದ್ವು ಎಲ್ಲ ಬಿಲ್ಡಿಂಗ್ ಎಲ್ಲಿ ಹೋದ್ವು ರೀ? ಅಂದ್ರೆ ಆನಂದ ಆನಂದ ಅದ್ರೊಳಗ. ಅದಕ್ಕೆ ಹೇಳ್ತಾರ ಅವರು, ಸಂಪಾದಿಸಬೇಕು ನಾವು ಬಹಳಷ್ಟು ದುಡ್ಡನ್ನು, ಆದರೆ ಸುಖದ ಸಾಧನೆ ಎಂದು ತಿಳಿಯಬಾರದು. ಅದನ್ನು ಪ್ರಪಂಚದಲ್ಲಿ ಹಾನಿಯಾಗುವಂತ ಕೆಲಸ ಮಾಡಬಾರದು, ಅಂತ ಶಬ್ದ ಮಾತನಾಡಬಾರದು. ಬಂದ ಅತಿಥಿಗೆ ಅನ್ನ ಹಾಕಿರಿ, ಹಾಗೆ ಯಾರನ್ನೂ ಕಳುಹಿಸಬೇಡಿರಿ. ನಿರುತ್ಸಾಹಿ ಆಗಬಾರದು, ನಿರಾಸೆ ಅನಿಸಬಾರದು. ಅತ್ಯಂತ ವ್ಯವಹಾರಕ್ಕನುಸಾರ ನಡೆಯಬೇಕು. ಅದರಲ್ಲಿ ರಾಮನ ಅಧಿಷ್ಠಾನವಿರಬೇಕು. ಯಾರಿಗೆ ಬರಲಿಲ್ಲವೋ ಪ್ರಪಂಚ ಮಾಡಲು ಅಂತವರ ಪರಮಾರ್ಥ ಸಡಿಲು. ಬಂದ ಅತಿಥಿಗೆ ಅನ್ನ ಹಾಕಿರಿ ಅಂದ್ರೆ ಅತಿಥಿಗಳು ಏನು ಮನೆಗೆ ಬಂದಿರ್ತಾರಲ್ರಿ, ಅವ್ರನ್ನ ದೇವರ ಸ್ವರೂಪ ಅಂತ ಕಾಣುತ್ತೆ. ಇಡೀ ಮಹಾಭಾರತ ಭಾಳ ಮಜಾ ಅನಿಸ್ತದೆ. ಮಹಾಭಾರತ ಯುದ್ಧ ಆಗ್ಲಿಕ್ಕೆ ಅಂದ್ರೆ ಮುಖ್ಯ ಕಾರಣ ಅಂದ್ರೆ ಮಹಾಭಾರತ ಯುದ್ಧ ಆಗ್ಲಿಕ್ಕೆ ಮುಖ್ಯ ಕಾರಣ ಏನು ಅನ್ನೋದು ನಮಗೂ ನಿಮ್ಗೆ ಎಲ್ಲರಿಗೂ ಗೊತ್ತದ. ಯಾವಾಗ ದ್ರೌಪದಿ ದುರ್ಯೋಧನ ಆ ಏನಂತಾಳಕಿ ಆ
ಇದನ್ನು
ಕುಡ್ಡ ಕುಡ್ಡ ಅನ್ ಅಂದೇಕಾ ಪುತ್ರ ಅಂದೇಕಾ ಪುತ್ರ ಅಂದ ಅಂತ ಏನ್ ಅಂತಾಳಲ್ಲ.
ಅಂದೇಕ ಅಂಧ ಪಿತಾಗೆ ಬೇಟಾ ಅಂದ ಈ
ಆಕ್ಚುಲಿ ಆಕ್ಚುಲಿ ಹೇಳ್ತಾರೆ ವೇದವ್ಯಾಸರು ಬರೆದ್ರು ಮಹಾಭಾರತಕ್ಕೆ ಅದು ಎಲ್ಲಿ ಇಲ್ಲ ಅಂತ, ಆದ್ರೂ ತೋರಿಸ್ತಾರೆ ಟಿವಿ ಒಳಗೆ. ಅದಕ್ಕೆ ಅದು ಧರ್ಮರಾಜ ಏನಂತಾನಂದ್ರೆ ದ್ರೌ ದ್ರೌಪದಿಗೆ ಒಂದು ಮಾತು ಹೇಳ್ತಾನ್ರಿ. ದ್ರೌಪದಿಗೆ ಬಹಳ ಅದ್ಭುತವಾದಂಥ ಮಾತದ ಅದು, ನಮಗೂ ಲಾಗು ಆಗ್ತದೆ. ಏನಂದ್ರೆ ದುರ್ಯೋಧನ ರಾಜಸೂಯ ಆಗಕ್ಕೆ ಬಂದಂತ ನಮ್ಮ ಅತಿಥಿ ಅವ. ನೀ ಅತಿಥಿಗೆ ಏನ್ ಮಾಡಿದಿ?
ಅಪಮಾನ.
ಅಪಮಾನ. ಅತಿಥಿ ದೇವೋ ಭವ ಅಂದ್ರೆ ಯಾರಿಗೆ ಅಪಮಾನ ಮಾಡಿದಿ ನೀನು?
ದೇವೋ ಭವ. ದೇವರಿಗೆ ಅಪಮಾನ.
ದೇವ್ರಿಗೆ ಅಪಮಾನ ಇಲ್ಲ, ನಾನು ನನ್ನ ತಪ್ಪು ಒಪ್ಕೊಂಡಿನಿ ಅಂತ ಹೇಳ್ತಾವ ದ್ರೌಪದಿ. ಹೌದು, ನೀ ಏನೋ ನಿನ್ ತಪ್ಪು ಒಪ್ಕೊಂಡಿ, ಆದ್ರೆ ಜಗತ್ನ್ಯಾಗ ಇಂಥ ಕೆಲವೊಬ್ರು ಜನ ಇದ್ದಾರಲ್ಲ, ಅದು ಬಹಳ ಭಾರಿ ಅದ್ಭುತ ಮಾತ್ರಿ ಅದು.
ಆದ್ರೆ
ದುರ್ಯೋಧನಂತ ಅಭಿಮಾನಿ ಜಗತ್ತಿನಾಗ ಇರುವಂತ ಜನರು ತಾವು ಇನ್ನೊಬ್ರಿಗೆ ಮಾಡಿದ್ದ ಅಪಮಾನವನ್ನ ಮರೆತು ಬಿಡ್ತಾರ್ರಿ.
ತಾವು ಏನು ಇನ್ನೊಬ್ರಿಗೆ ಅಪಮಾನ ಮಾಡಿರ್ತಾರಲ್ಲ ಅದನ್ನ ಲಘು ಮರಿತಾರೆ.
ಮಾಡು
ತಮಗ ಅಪಮಾನ ಮಾಡಿರೋದನ್ನ ಒಟ್ಟ ಮರೆಯಂಗಿಲ್ಲ,
ನೆನಪಿನ ಮರೆಯಂಗಿಲ್ಲ, ನೆನಪಿನ ಇಟ್ಕೊಳ್ಳೋದು.
ಕಾಯಂ ನೆನ್ಪಿಟ್ಕೋತಾರೆ. ಇದು ನಮ್ಗೆ ಸ್ವಲ್ಪ ಚಿಂತನಕ್ಕೆ ಅವಶ್ಯಕತೆ ಅದ. ಇದನ್ನ ನಾವು ನಾವು ವೈಯಕ್ತಿಕವಾಗಿ ಚಿಂತನೆ ಮಾಡ್ಕೊಳ್ಳೋದು ಅಂದ್ರೆ ಯಾವುದೇ ಒಂದು ಘಟನಾದಿಂದ ನಮಗೆ ಎಲ್ಲಿ ಅದರಿಂದ ಪಾಠ ಇರ್ತದ್ರ ಬಗ್ಗೆ ಸ್ವಲ್ಪ ಅವಲೋಕನ ಮಾಡ್ಕೊಳ್ಳೋಣ. ಅಂದ್ರೆ ಏನು, ನಾವು ಮಾತಾಡೋ ಮಾತಿನಿಂದ ಯಾರಿಗಾದ್ರೂ ನೋವಾಗಿತ್ತು ಅಂತಂದ್ರೆ ಅದ್ರ ಕಡೆ ನಾವು ಲಕ್ಷ್ಯ ಇಟ್ಕೋಬೇಕು. ನನ್ನ ಮಾತಿಂದ ಇವ್ರಿಗೆ ನೋವು ಆಗ್ತದ ಹಂಗಂದ್ರೆ ಹಂಗಂದ್ರೆ ನಾ ಈಗ ಅದನ್ನ ಮಾತಾಡ್ಬೇಕಾ? ಅದಕ್ಕೆ ಒಬ್ರು ಒಬ್ರು ಮಾತು ಹೇಳ್ತಾರ, ಮೊನ್ನೆ ಭಾಳ ನೆನ್ಪಿಟ್ಕೊಂಡ್ರಿ ನಾ ಅದನ್ನ. ವಿನಾಯಕಣ್ಣ ಅಂತ ಹೇಳಿ ನಮ್ಮ ದಾವಣಗೆರೆ ಇದ್ದಾರೆ, ಅವರು ಒಂದು ಪ್ರವಚನದಾಗ ಒಂದು ಮಾತು ಹೇಳಿದ್ರು. ಯಾರೋ ಒಬ್ರು ಕವಿ ಹೇಳಿದ್ರು, ನಮಗೆ ಮಾತಾಡ್ಲಿಕ್ಕೆ ಬರೋದು ಎರಡನೇ ವರ್ಷದಾಗ, ಎರಡನೇ ವರ್ಷಕ್ಕೆ ಮಾತು ಕಲಿತೀವಿ. ನಮ್ಮ ನಮ್ಮ ಆಯುಷ್ಯ ನಲವತ್ಮೂರು, ನನ್ನ ನಲವತ್ಮೂರು, ಎಪ್ಪತ್ತು ಎಂಬತ್ತು ವಯಸ್ಸಾದ್ರೂ ನಮ್ಗೆ ಇನ್ನೂ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗೋದು. ಕಲ್ತಿದ್ದು ಎಷ್ಟನೇ ವಯಸ್ಸಿಗೆ ನಾವು ಯಾವಾಗ ಮಾತಾಡ್ಬೇಕು, ಏನು ಮಾತಾಡ್ಬೇಕು, ನಾ ಈಗ ಮಾತಾಡೋದ್ರಿಂದ ಸಭಾದೊಳಗೆ ಅಂದ್ರೆ ಆನಂದ ಆಗ್ತದೋ, ಏನು ಸಭಾನೇ ಅಸ್ತವ್ಯಸ್ತ ಆಗ್ತದೋ, ಸಭಿಕರೆಲ್ಲ ಬ್ಯಾಸರ ಆಗ್ತಾರೋ ನನ್ನ ಮಾತಿನಿಂದ, ನಾ ಹಂಗಂದ್ರೆ ಮಾತಾಡ್ಲೋ ಬೇಡೋ, ಈಗ ನಾ ಏನೋ ಕೇಳಲೋ ಬೇಡೋ, ಹಂಗಂದ್ರೆ ನಾ ಒಂದು ಎಲ್ಲಿದ್ದೀನಿ, ಒಂದು ಗುಂಪಿನಾಗಿದ್ದೀನಿ, ಒಂದು ಸಮಾಜದಾಗಿದ್ದೀನಿ ಅಂತ ಇಟ್ಕೊಳ್ಳು, ಅಥವಾ ಮನೆಯಾಗಿದ್ದೀನಿ, ಎಲ್ಲರೇ ಇರಲಿ, ನಾವು ಮಾತಾಡೋದ್ರಿಂದ ಈ ಒಂದು ಒಂದು ಪರಿಸ್ಥಿತಿ ಆನಂದದಾಯಕ ಆಗ್ತದೋ, ಏನು ಹೊಡೆದಾಡ್ತಾರೋ, ಏನು ಬಡ್ದಾಡ್ತಾರೋ, ಏನು ದುಃಖ ಪಡ್ತಾರೋ, ಈ ವಿಚಾರ ಮಾಡ್ಲಾರ್ದ ನಾವೇನು ಮಾತು ಮಾಡ್ತೀವಿ, ಮಾತಾಡ್ತೀವಿ. ನಮಗೆ ಮಾತು ಭಗವಂತ ಯಾವಾಗ ಕೊಟ್ಟಾನ? ಎರಡನೇ ವರ್ಷಕ್ಕೆ ಕೊಟ್ಟಾನ, ಎರಡನೇ ವಯಸ್ಸಿಗೆ ಕೊಟ್ಟಾನ. ನಾವು ಮುಂದೆ ಹಿಂಗೆ ಮಾತಾಡೋರು ಇದ್ದೀವಿ ಅಂತ ಭಗವಂತ ಗೊತ್ತಾದ್ರೆ ನಮ್ಗೆ ಮಾತಾ ಕೊಡ್ತಿದ್ದಿಲ್ಲ, ಅವನು ಸುಮ್ಮನೆ ಇಳಿಸ್ಬಿಡ್ತಿದ್ದ ಅವನು. ಯಾಕ ನೀ ಬರ ಬರೇ ಮಾತಾ ನೀ ಏನ್ ಆಡ್ತಿ? ಅದಕ್ಕೆ ಭಾಳ ಬ್ರಹ್ಮಚೈತನ್ಯ ಮಹಾರಾಜರು ಒಂದು ವೃತ ಇಟ್ಕೊಂಡಿದ್ದರ್ರಿ. ಅದನ್ನ ನಾವು ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ, ಆಗ್ತದಿಲ್ಲೋ ಗೊತ್ತಿಲ್ಲ, ಪ್ರಯತ್ನ ಅಂತ ಮಾಡೋಣ. ಏನು ಅಂದ್ರೆ ಅವ್ರದ್ದೊಂದು ವೃತ ಇತ್ತು ಜೀವನದ, ಒಟ್ಟಾರೆ ಯಾರ ಅಂತಃಕರಣವನ್ನು ನೋವು ಮಾಡಂಗಿಲ್ಲ. ಏನ್ರಿ, ಯಾರು ಅಂತಃಕರಣ ನೋವು ಮಾಡದೇ ಇರೋದು ವೃತ. ಯಾಕೆ ಹಂಗೆ ಇಟ್ಕೊಂಡಿದ್ದಾರೆ ಅಂದ್ರೆ ಎಲ್ಲಾರ ಅಂತಃಕರಣದೊಳಗೆ ಯಾರಿದ್ದಾರೆ? ಯಾರ ಅಂತಃಕರಣದ ಭಗವಂತ ಇದ್ದ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ, ಸರ್ ಹೇಳ್ತೀನಿ. ಅಂತಃಕರಣದ ವಿಷಯ ಬಂತಂದ್ರೆ ಹೆಂಗಿರ್ತದೆ ಸೂಕ್ಷ್ಮತನ ಅಂದ್ರೆ, ನಾವೊಂದು ಈಗ ನೋಡ್ರಿ ಹೆಂಗಿರ್ತದೆ ಅಂದ್ರೆ, ಭಾಳ ಸಲ ಇದನ್ನ ಪಾಠ ಹೇಳ್ಕೊಡ್ತಾರೆ ಗುರುಗಳು ನಮ್ಗೆ. ಭಕ್ತರ ಮನೆಗೆ ಹೋಗಿವಪ್ಪ, ಭಕ್ತರ ಮನೆಗೆ ಹೋದ್ವಿ, ಸತ್ಸಂಗ ಭಜನ ಪಾಠ ವೀಣಾ ತಗೊಂಡು ಹೋದ್ವಿ. ನನಗ ಈಗ ಚಹಾ ಬೇಕಾಗ್ಯದ, ನನಗ ಮಗ್ಗಲಿಕಿನವ್ರಿಗೆ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿಲ್ಲ, ನನಗೆ ಬೇಕಾಗ್ಯದ ಅಂತ ಇಟ್ಕೊಳ್ಳು.
ಅವ್ರು ಚಹಾ ಮಾಡ್ಲೇನ್ರಿ ಅಂದ್ರೆ ಅಂತ ಇಟ್ಕೊರಿ. ಅವಾಗ ನಾವು ಏ ಬೇಡ್ರಿ, ನಮಗೆ ಬೇಕಾಗಿಲ್ಲ ಮಾಡ್ಬೇಡ್ರಿ, ಏ ಚಹಾ ಕುಡಿದಿಲ್ರಿ. ಇಲ್ಲೂ ಹಂಗಾರಿ. ಇಷ್ಟು ಜನ ಏನ್ ನಾವು ಕೂತಿರ್ತೀವಲ್ಲ ಭಜನೆಗೆ ಬಂದವರು, ಪರಮಾರ್ಥದ್ರೆ ಎಷ್ಟು ಸೂಕ್ಷ್ಮ ಅಂತಂದ್ರ, ಯಾರು ಒಬ್ರು ನಾ ಹಿಂಗೊಂದು ಹಾಡ ಹಾಡ್ಬೇಕಾಗಿತ್ತು ಅನ್ ಅನ್ನೋ ಮನಸ್ಸಾಗ ಇಟ್ಕೊಂಡು ವಾಪಸ್ ಹೋಗ್ಬಾರ್ದ್ರಿ. ಅಷ್ಟು ಲಕ್ಷ್ಯ ಇಟ್ಕೋಬೇಕು. ಅವ ಹಾಡ ಹಾಡ್ಬೇಕು ಅನ್ನೋದು ಆ ವ್ಯಕ್ತಿ ಮನಸ್ಸಿನ ಭಕ್ತನ ಮನಸ್ಸಿನಾಗ ಉಳಿದು ಹೋತಂತ ಇಟ್ಕೋರಿ. ಹಾಡ ಹಾಡ ಹಾಡ್ಬೇಡ ಅನ್ನೋ ಪಾಪ ನಮಗ್ ತಟ್ತದ. ಅದು ಭಜನೆ ಅಂದ್ರ ಒಂದ್ ಸತ್ಸಂಗ ಭಜನೆಗೆ ನಾವು ಎಲ್ಲಿ ಕುಡಿರ್ತೀವಲ್ರಿ, ಭಾಳ ಮೈ ಮೇಲೆ ಹೆಸರು ಇಟ್ಕೋಬೇಕಂತ ಮಹಾತ್ಮರು. ಈಗ ಒಬ್ರಿಗೆ ಈಗ ನೋಡ್ರಿ, ಅವ್ರಿಗೆ ಆ ಭಗವಂತನ ಸೇವಾ ಮಾಡ್ಲಿಕ್ಕೆ ಒಂದು ಅವಕಾಶಪ್ಪ ಇದೆ. ಒಬ್ರು ಯಾರೋ ಹಾಡದಿಂದ ಮಾಡ್ತಾರ, ಒಬ್ರು ಯಾರೋ ರಂಗೋಲಿಯಿಂದ ಮಾಡ್ತಾರ, ಒಬ್ರು ಯಾರೋ ತೊಳೆದಿಂದ ಮಾಡ್ತಾರ, ಒಬ್ರು ಯಾರೋ ಕಸ ಒಡಿಸೋದ್ರಿಂದ ಮಾಡ್ತಾರ, ಒಬ್ರು ಯಾರೋ ಬಡಿಸೋದ್ರಿಂದ ಮಾಡ್ತಾರ, ಇನ್ ಯಾರ್ಯಾರೋ ಅವ್ರವ್ರ ಸಾಮರ್ಥ್ಯ ಅನುಸಾರ ಏನಾದ್ರು ಸೇವಾ ಮಾಡ್ತಿರ್ತಾರ ಅಂತ ಇಟ್ಕೊಳ್ಳು. ಅವ್ರಿಗೆ ನಾವು ಮಾಡಬೇಡ ಅಂದಿ ಅಂದ್ರೆ ಆ ಪಾಪ ಯಾರಿಗೆ ಸುತ್ತಕೋತದ? ಅದರಿಂದ ಭಗವಂತ ನಮ್ಮ ಮೇಲೆ ಪ್ರೀತಿ ಆಗಂಗಿಲ್ಲ, ಒಟ್ಟ ಆಗಂಗಿಲ್ಲ. ಅದಕ್ಕೆ ಭಾಳ ಪರಮಾರ್ಥನ ಭಾಳ ಲಕ್ಷ್ಯ ಇಟ್ಕೋಬೇಕು. ಈಗ ಎಕ್ಸಾಂಪಲ್ ಬರ್ತಾವ ನೋಡ್ರಿ, ಭಾಳ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ, ನಾವು ಭಾಳ ಸಲ ಇದು ಮಾಡ್ತಿರ್ತೀವಿ. ಏನಂದ್ರೆ, ನಾ ಏಕಾದಶಿ ಇವತ್ತು ನಾ ಮಾಡಲ್ಲ, ಏಕಾದಶಿ ಅದ ಅಂತ ಇಟ್ಕೊಳ್ಳೋದು, ನಂದು ಅದು ಅವ್ರದ್ದು ಅದು. ನಾ ಮಾಡಿಲ್ಲ ಏಕಾದಶಿ, ಅವ್ರದ್ದು ಏಕಾದಶಿ ಅದ. ನಾ ಏನಂತೀನಿ, ಏ ತಿಂತೀನಿ ಏನಾಗಲ್ಲ ಅಂತ, ಏನಾಗಲ್ಲ ತಿಂದು ನಡೀತದಲ್ಲ ಅಲ್ರಿ. ಅವ್ರು ಮಾಡ್ಲಿಕ್ಕತ್ತಿದ್ ವೃತ ಅದ, ಆ ವೃತ ಭಂಗ ನಾವು ಮಾಡಿದ್ವಂದ್ರ ಪಾಪ ಯಾರಿಗೆ ಸಿಕ್ಕೋತ? ಅವ ಅಂತ ಅಲ್ಲೋ ಅವನ ಅಂತಃಕರಣದಾಗ ನಿಂತ್ಕೊಂಡು ಏಕಾದಶಿ ಮಾಡೋವನು ನಾನೇ, ನಿನ್ನ ಅಂತಃಕರಣದಾಗ ಕುತ್ಕೊಂಡು ಏಕಾದಶಿ ಮಾಡಿಸ್ತಿರೋನು ನಾನೇ. ಮತ್ತೆ ನಿಂದು ಇವತ್ತ ನೀ ಮಾಡಬೇಡ, ನೀ ಮಾಡು ಮಾಡು ಅಂತ ಹೇಳಿ ಪಾಪ ಯಾಕೆ ಕಟ್ಕೋತಿಯಪ್ಪ? ಅದಕ್ಕೆ ಭಾಳ ಸೂಕ್ಷ್ಮ ರೀ. ಎಸ್ಪೆಷಲಿ ಸತ್ಸಂಗದಾಗಿದ್ದಾಗ, ಭಜನಿಗೆ ಬಂದಾಗ, ಎಲ್ ಅಂದ್ರೆ ಇಂಥ ಸಂದರ್ಭದೊಳಗೆ ನಾವು ಭಾಳ ಮೈ ಮೇಲೆ ಎಚ್ಚರಿಟ್ಕೋಬೇಕು. ಇಲ್ಲಾಂದ್ರೆ ಏನಾಗ್ತದೆ ಗೊತ್ತನ್ರಿ, ಭಗವಂತ ಏನಂತಾರಂದ್ರೆ ಪಾಪದೊಳಗ ಅತಿ ಅಂದ್ರೆ ಭಾಳ ದೊಡ್ಡ ಪಾಪ ಏನಂದ್ರೆ ಭಗವಂತನ ಏನಾರ ಅನ್ನೋದು ಪಾಪ ಅಲ್ರಿ. ಭಗವಂತ ಏನ್ ಬೇಕಾದನ್ರಿ, ಏನು ತಲೆ ಕೆಟ್ಕೊಳ್ಳೋದಿಲ್ಲ. ಯಾಕೆ ಅವ ಏನ್ ಬಿಡುವಲ್ ಬಿಡ, ಅವ ಎಷ್ಟಾದ್ರ ಅವನು ನಮ್ಮೋನೆ ಅಂತಾನೆ. ಆದ್ರೆ ಭಗವಂತನ ಭಕ್ತರಿಗೆ ನಾವ್ ಏನಾದ್ರೂ ಅಂದ್ವಿ ಅಂದ್ರೆ ಅದಕ್ಕೆ ರಾಜಾರಾಮ ಮಹಾರಾಜ್ ಹೇಳ್ತಾರೆ, ಗುರು ಪುತ್ರಾಸಿ ನಿಂದತಿ ನರಕ ಯಾತನ ನರಕ ಯಾತನ ಭೋಗಿತಿ. ಅದಕ್ಕೆ ಗುರು ಭಕ್ತರಿಗನ್ರಿ, ಭಗವಂತನ ಭಕ್ತರಿಗನ್ರಿ ಎಷ್ಟು ನಾವು ಮೈ ಮೇಲೆ ಎಚ್ಚರಿಟ್ಕೋಬೇಕು ಅಂತಂದ್ರೆ, ಅದಕ್ಕೆ ದ್ರೌಪದಿಗೆ ಧರ್ಮರಾಜ ಹೇಳ್ತಾನ, ನೀ ಮಾಡಿರೋ ಒಂದು ತಪ್ಪಿಂದ ಮುಂದೆ ಏನೆಲ್ಲ ಘಟಿಸ್ತದ ಅದಕ್ಕೆಲ್ಲ ಕಾರಣೀಕರ್ತರು.
ಅಂದ್ರ ಮಾ ಏನು ಮಾತಾಡಬೇಕು ಏನು ಮಾತನಾಡಬಾರ್ದು ಅನ್ನೋದ್ರ ಕಡೆ ನಾವು ಏನ್ ಮಾಡ್ಬೇಕ್ರಿ ಅಂದ್ರೆ ಒಟ್ಟೆ ಎಲ್ಲ ಕಡೆ ರೇ, ಒಟ್ಟು ಮನೆಗಂತಲ್ಲ, ಎಲ್ಲಿ ಬಂದಲ್ಲ ಅಂತಲ್ಲ, ಒಟ್ಟ ನಾವು ಈ ಒಂದು ಸಮಾಜದಾಗ ಇದ್ದೀವಿ ಅಂದ್ರೆ, ಒಂದು ಸಂಘದಾಗ ಇದ್ದೀವಿ ಅಂದ್ರೆ, ಸಮೂಹದೊಳಗೆ ಇದ್ದೀವಿ ಅಂದ್ರೆ, ಮನಿಯೊಳಗೆ ಇದ್ದೀವಿ ಅಂದ್ರೆ, ಕಾರ್ಯಕ್ರಮಕ್ಕೆ ಹೋಗಿವಂದ್ರೆ, ಮದುವೆ ಮುಂಜಿ ಎಲ್ಲಾರ ಹೋಗಿವಂದ್ರೆ ಒಂದು ಭಾಳ ಒಂದು ಲಕ್ಷ್ಯ ಇಟ್ಕೊಂಡ್ಬಿಡೋಣ. ಏ ಮಹಾತ್ಮರು ಯಾವಾಗಲ ಪ್ರವಚನದಾಗ ಒಂದು ಮಾತು ಹೇಳ್ತಾರಲ್ಲ, ಏನು ಅಂದ್ರೆ ಈಶಾವಾಸ್ಯದಂ ಸರ್ವಂ ಈಶಾವಾಸ್ಯದಂ ಸರ್ವಂ ಅಂತ ಹೇಳ್ತಾರಲ್ರಿ. ಈಶಾವಾಸ್ಯದಂ ಸರ್ವಂ ಕೇಳ್ತೀವಿಲ್ಲ ನಾವು. ಈ ಜಯಂತಿ ದಿವಸ ಅಷ್ಟೇ ಕೇಳೋದ, ಇದನ್ನ ಜಯಂತಿ ದಿವಸ ಅಷ್ಟೇ ಕೇಳೋದನ, ಅವತ್ತು ಅಷ್ಟೇ ನೆನ್ಪಿಟ್ಕೊಳ್ಳೋದನ. ಮತ್ತೆ ಈಶಾವಾಸ್ಯದಂ ಸರ್ವಂ ಅಂದ್ರೆ ಈಗ ಒಬ್ರು ಯಾರೋ ಇದು ಹಿಂಗ ಅಂತ ಹೇಳಿದಾಗ ಹಿಂಗಲ್ರಿ ಅಂತ ಯಾಕೆ ಹೇಳ್ಬೇಕು? ಮತ್ತೆ ಇದು ಹಿಂಗರಿ ಅಂದ್ರೆ ಇದು ಹಂಗಲ್ರಿ ಅಂತ ಯಾಕೆ ಅಂತೀವಿ ನಾವು? ಹಿಂಗ ಅನ್ನೋ ಒಳಗ ಹಿಂಗ ಅಂತ ನಾವು ಹೇಳುವ ಹೊತ್ನಾಗ, ಆ ಹಿಂಗ ಹೇಳುವ ಹೊತ್ನಾಗ ಆ ವ್ಯಕ್ತಿಯೊಳಗ ಈಶಾವಾಸ್ಯದಂ ಸರ್ವಂ ಅನ್ನೋದು ಯಾಕೆ ಬರೀಲಿಕ್ಕತ್ತೀವಿ ನಾವು? ತಿಳಿತಿಲ್ರಿ? ಈಗ ಭಾಳ ಮಜಾ ಅದ ರೀ. ಒಂದು ಡಜನ್ ಬಾಳೆಹಣ್ಣು ತಗೊಂಬ ಅಂತ ನಮ್ಮ ಮನೆಯವ್ರಿಗೆ ಹೇಳಿದೆ ನಾನು. ಒಂದು ಡಜನ್ ಬಾಳೆಹಣ್ಣು ತಗೊಂಬ, ಏನೋ ಮಾರ್ಕೆಟ್ನಾಗ ಸಿಗ್ಲಿಲ್ಲ, ಅರ್ಧ ಡಜನ್ ತಂದ್ರಪ್ಪ. ನೀವು ಒಂದು ಡಜನ್ ಯಾಕೆ ತಂದಿಲ್ಲ ಅಂತ ಅವ್ರ ಜೊತೆ ಜಗಳಾಡುವ ಹೊತ್ನ್ಯಾಗ ಈ ಶಾಬಾಸಿದಂ ಸರ್ವಂ ಅಂತ ಮರ್ತು ಬಿಡ್ತದ ಅವ್ರ ಜಗತ್ತು. ಅಲ್ರಿ, ಒಂದು ಡಜನ್ ತಗೊಂಬ ಅಂತ ಹೇಳಿದವ್ರು ನಾವೇ, ಅರ್ಧ ಅರ್ಧ ಡಜನ್ ತಂದವರು ಅವರು. ಈ ಹೇಳಿದವರು ತಂದವ್ರ ಒಳಗೆ ಏನ್ರಿ ಬೇರೆ ಬೇರೆ ಅವನ್ರಿ? ಇಲ್ಲ. ಏ ಸಿಕ್ಕಿಲ್ಲ ಬಿಡು ಮಾರ್ಕೆಟ್ನಾಗ ಅರ್ಧ ಡಜನ್ ತಂದಾರ ಅನ್ನೋ ಭಾವನಾ ನಮ್ಗೆ ಯಾಕೆ ಬರವಲ್ತು ಅಂದ್ರೆ ಇದ್ರೊಳಗಿರೋರು ನಮ್ಗೆ ಈಶ ಆವಾಸ ಇದಂ, ಈಶ ಆವಾಸ ಅಂದ್ರೆ ಏನು? ಭಗವಂತಲ್ಲೇ ವಾಸ
ಇಲ್ಲ ಇಲ್ಲ ಆವಾಸ
ಇಲ್ಲ, ಭಗವಂತನ ವಾಸ ಅಲ್ಲೇ. ನಾವು ಏನಾಗ್ಯದ ಅಂದ್ರೆ ಭಗವಂತನ ವಾಸವನ್ನ ಕೆಲವೊಂದಿಷ್ಟೇ ಜಗದಾಗ ಕೆಲವೊಂದಿಷ್ಟೇ ವ್ಯಕ್ತಿಯೊಳಗೆ ನೋಡ್ಲಿಕ್ಕತ್ತೀವಿ. ಹಂಗಾಗಿ ಬೇರೆಯವರೆಲ್ಲ ನಮ್ಗೆ ಏನ್ ಕಾಣ್ಲಿಕ್ಕತ್ತಾರ? ಹೆಂಗೆಂಗೋ ಕಾಣ್ಲಿಕ್ಕತ್ತಾರ, ಹೆಂಗೆಂಗೋ ಕಾಣ್ಲಿಕ್ಕತ್ತಾರ. ಹೆಂಗೆಂಗೋ ನೋಡೋದ್ರಿಂದ ನಮ್ದು ಸಮಾಧಾನ ಅನ್ಸಂಗಿಲ್ರಿ. ಹೆಂಗೆಂಗೋ ನೋಡೋದ್ರಿಂದ ಸಮಾಧಾನ ಪ್ರಾಪ್ತ ಆಗಲ್ಲ. ಹೆಂಗೆ ನೋಡ್ಬೇಕಂದ್ರೆ ಎಲ್ಲಾರನ್ನೂ ಸಮದೃಷ್ಟಿ ಸಮತ್ವ ಭಾವದಿಂದ ನೋಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಸದ್ಗುರುನಾಥ್ ಮಹಾರಾಜ ಕಿ ಜೈ. ಭಾಳ ದಿವಸ ಆಗಿತ್ತು. ಭೀಮಣ್ಣವ್ರು ಹೇಳಿದ್ರು ಇವತ್ತು ಬಂದ ತಕ್ಷಣ ನೀವೇ ಪ್ರವಚನ ಮಾಡ್ರಿ ಇವತ್ತು.